ಹಾಯ್ ಫ್ರೆಂಡ್ಸ್, ನಾನು ಇದನ್ನು ಪಾಟಲ್ಲಿ ಎಲೆ ಬಳ್ಳಿ ಹಾಕಿದ್ದೆ. ಎರಡು ವರ್ಷ ಆಗಿತ್ತು, ತುಂಬ ಚೆನ್ನಾಗಿ ಬರ್ತಿತ್ತು. ಆದರೆ ಇದ್ದಕ್ಕಿದ್ದಂಗೆ ಈ ಥರ ಕಾಯಿಲೆ ಬಂದಿದೆ. ಇದು ಯಾವ ಥರ ರೋಗ ಅಂತ ಗೊತ್ತಾಗ್ತಿಲ್ಲ. ನೋಡಿ, ಇದು ಎಲೆ ಒಳಗಡೆ ಎಲ್ಲೋ ಎಲ್ಲೋ ರೌಂಡ್ ರೌಂಡ್ ಪ್ಯಾಚಸ್ ಥರ ನೋಡಿ, ಎಲ್ಲೋ ಎಲ್ಲೋ ಥರ ಬರುತ್ತೆ. ಆಮೇಲೆ ಹಿಂದೆ ಸ್ವಲ್ಪ ಒಂಥರ ಬೂಸ್ಟ್ ಹಿಡ್ದಾಗ ಬರುತ್ತಲ್ಲ ರೋಗ, ಆ ಥರನೂ ಇದೆ. ಎಲೆ ಚೆನ್ನಾಗಿ ಬರ್ತಾನೇ ಇಲ್ಲ ಅದು, ಮತ್ತು ಒಣಗೂ ಹೋಗ್ತಿಲ್ಲ. ಈ ಥರ ನೋಡಿ, ಇನ್ ಎಲೆ ಎಲ್ಲ ಮುದುರ್ಕೊಳ್ಳೋ ಥರ. ಆಮೇಲೆ ಹಿಂದೆಗಡೆ ನೋಡಿದ್ರೆ ಗೊತ್ತಾಗುತ್ತೆ ನೋಡಿ, ಬೂಸ್ಟ್ ಬಂದಿರೋ ಥರ. ಅದು ಏನೋ ಕಾಯಿಲೆನೇ, ಬಟ್ ಅದೇನು ಅಂತ ಗೊತ್ತಾಗ್ತಿಲ್ಲ. ಇದಕ್ಕೇನು ಮಾಡ್ಬೋದು? ನಾನು ಏನೇನೋ ಎಲ್ಲ ಥರ ರೀತಿಯಲ್ಲಿ ಔಷಧಿ ಹಾಕಿದ್ದೀನಿ, ಬಟ್ ಏನೂ ಪ್ರಯೋಜನ ಆಗ್ತಿಲ್ಲ. ಇದೇನು ಕಾಯಿಲೆ, ಇದಕ್ಕೇನು ಮಾಡ್ಬೋದು ಅಂತ ನಿಮಗೇನಾದರೂ ಗೊತ್ತಿದ್ದರೆ ಪ್ಲೀಸ್ ದಯಮಾಡಿ ಕಮೆಂಟ್ ಹಾಕಿ. ಎರಡು ವರ್ಷದಿಂದ ಚೆನ್ನಾಗಿದ್ದಿದ್ದು ಬಳ್ಳಿ ಈ ಥರ ಆಗಿದೆ. ಇದು ನೋಡಿ ಬೇಜಾರಾಗತ್ತೆ. ಬಟ್ ಯಾವತ್ತೂ ಈ ಥರ ಆಗಿರಲಿಲ್ಲ ಎರಡು ವರ್ಷದಲ್ಲಿ, ಇವಾಗ ಈ ಥರ ಆಗ್ತಾಯಿದೆ ನೋಡಿ. ಎಲ್ಲೋ ಎಲ್ಲೋ ಪ್ಯಾಚಸ್ಸು, ಮತ್ತು ಎಲ್ಲ ಎಲೆ ಮುದುರ್ಕೊಳ್ಳೋದು, ಮತ್ತು ಅದು ಎಲೆ ದೊಡ್ಡದಾಗೋದೇ ಇಲ್ಲ, ಸಣ್ಣ ಸಣ್ಣ ಸಣ್ಣಗೆ ಬರ್ತಿದೆ. ಇದೇನು ಅಂತ ಗೊತ್ತಾಗ್ತಾನೇ ಇಲ್ಲ. ಏನಾದರೂ ಗೊತ್ತಿದ್ದರೆ ಕಮೆಂಟ್ ಹಾಕಿ, ಮತ್ತು ಏನು ಮಾಡ್ಬೋದು ಅಂತ ತಿಳಿಸಿ.